ಆ ಭಗವಂತನ ನಾಮಸ್ಮರಣೆಯನ್ನ ಮಾಡೋದ್ರ ಮೂಲಕವಾಗಿ ತನ್ನ ಬದುಕನ್ನ ಸಾರ್ಥಕ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಯಾಕಪ್ಪ ಅಂತ ಹೇಳಿದ್ರೆ, ಒಬ್ಬ ಮಹಾತ್ಮರು ಹೇಳ್ತಾರೆ, ಸಂಸಾರವೆಂಬುದು ಗಾಳಿಯ ಸೊಡರು ಅಂತ ಹೇಳ್ತಾರೆ. ಸೊಡರು ಅಂತಂದ್ರೆ ದೀಪ. ನಮ್ಮೆಲ್ಲರ ಜೀವನ ಹೇಗಪ್ಪ ಅಂದ್ರೆ ಗಾಳಿಗಿಡಿ ದೀಪ ಇದ್ದಂಗ ಅಂತ ಹೇಳ್ತಾರೆ. ನಾವೆಲ್ಲರೂ ಸೇರಿ ದೀಪವನ್ನ ಮಹರ್ಷಿ ವಾಲ್ಮೀಕಿ ಭಾವಚಿತ್ರದ ಮುಂದೆ ದೀಪವನ್ನ ಬೆಳಗಿಸಿದ್ವಿ. ದೀಪ ಜ್ಞಾನದ ಸಂಕೇತ. ನಾವೆಲ್ಲ ದೀಪವನ್ನು ಆರಂಭದಲ್ಲಿ ಬೆಳಗಿಸಿದ್ವಿ. ಈಗ ಜೋರಾಗಿ ಗಾಳಿ ಬಂದ್ರೆ ಆ ದೀಪ ಏನಾಗುತ್ತೆ? ಏನಾಗತ್ರವ? ಆರಿ ಹೋಗ್ತದೆ. ಹೀಗೆ ನಮ್ಮ ದೇಹ ಅನ್ನುವಂಥ ಪ್ರಣತಿ ಒಳಗ ನೀವು ಆ ಸ್ಟ್ಯಾಂಡಿಗೆ ಏನಂತ ಕರಿತೀವಿ? ಈ ಕಡೆ ಏನಂತ ಕರೀತಾರೆ? ದೀಪಸ್ತಂಭ ಅಂತಾರೆ, ಶಮೆ ಅಂತಾರೆ, ಹಾ ಸಮಯ ಅಂತೀವಿ. ಈ ದೇಹ ಅನ್ನುವಂಥ ಶಮೆ ಒಳಗ ಜೀವ ಅನ್ನುವಂಥ ದೀಪ ಉರಿತಾ ಇದೆ. ಈ ದೀಪ ಯಾವಾಗ ಇರುತ್ತೋ ಗೊತ್ತಿಲ್ಲ. ಯಾರಿಗಾರು ಗೊತ್ತಾಯ್ತಾನ? ಯಾರಿಗಾರು ಗೊತ್ತಾಯ್ತಾ? ಜೋರಾಗಿ ಗಾಳಿ ಬೀಸಿದ್ರೆ ಆ ದೀಪ ಆರಿ ಹೋಗ್ತದೆ. ಹಾಗೆ ಈ ದೇಹದೊಳಗ ಜೀವ ಅನ್ನುವಂಥ ದೀಪ ಉರಿತಾ ಇದೆ. ಈ ದೀಪ ಯಾವಾಗತ್ತೋ ಗೊತ್ತಿಲ್ಲ. ಹುಟ್ಟು ಆಕಸ್ಮಿಕ, ಸಾವು ಖಚಿತವಾಗಿರ್ತಕ್ಕಂಥದ್ದು. ಈ ಹುಟ್ಟು ಮತ್ತೆ ಸಾವಿನ ಮಧ್ಯೆ ಇರ್ತಕ್ಕಂಥ ನಮ್ಮ ಬದುಕು ಸಾರ್ಥಕ್ಯವನ್ನು ಹೊಂದಬೇಕಾಗಿತ್ತು ಅಂತ ಹೇಳಿದ್ರೆ ಅದು ಭಗವಂತನ ನಾಮಸ್ಮರಣೆಯ ಮೂಲಕ ಅಂತ ಹೇಳ್ತಾರೆ.